ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಕೋಲಾರದಲ್ಲಿ ಉಚಿತ ಮೆಗಾ ಆರೋಗ್ಯ ಶಿಬಿರ ಡಿ ಎಸ್ ಎ ವತಿಯಿಂದ ಕೋಲಾರ ನಗರದ ಮಹಾಲಕ್ಷ್ಮಿ ಲೇಔಟ್ನ ನರ್ಚರಿ ವಿಸ್ಡಮ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗ್ರೀನ್ ಬಿಲ್ಡಿಂಗ್ ಹತ್ತಿರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ಉಚಿತ ಹೆಲ್ತ್ ಕ್ಯಾಂಪ್ ಇರಲಿದೆ ಹೆಲ್ತ್ ಕ್ಯಾಂಪ್ಗೆ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ವೈದ್ಯರು ಆಗಮಿಸುತ್ತಿದ್ದು ಬಿ ಪಿ ಹಾರ್ಟ್ ಶುಗರ್ ಕ್ಯಾನ್ಸರ್ ಕಿಡ್ನಿ ನ್ಯೂರೋ ಸರ್ಜರಿ ಹಾಗೂ ಇತರೆ ರೋಗಿಗಳಿಗೆ ಉಚಿತ ಸೌಲಭ್ಯವಿದ್ದು ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ಳಿ ಹಾಗೂ ಬರುವಾಗ ಆಧಾರ್ ಕಾರ್ಡ್ ತೆಗೆದುಕೊಂಡು ಬರಬೇಕು ಎಂದು ಡಿ ಎಸ್ ಎಫ್ ಸಂಸ್ಥೆಯ ಪದಾಧಿಕಾರಿಗಳಾದ ಖಾಜಾ ರಾಶೀದ್ ಖಯ್ಯೂಮ್ ಖೈಜರ್ ಹಾಗೂ ಮೌಲಿ ಇಸಾಖ್ರವರು ತಿಳಿಸಿದ್ದಾರೆ ಕೋಲಾರ ಜನರಿಗೆ ತುಂಬ ಸಂತೋಷವಾದ ಒಂದು ಅವಕಾಶವನ್ನು ಕೊಡಿಸ್ತಾ ಇದ್ದೀವಿ ನಮ್ಮ ಕಡೆಯಿಂದ ಡಿ ಎಸ್ ಎಫ್ ಡಿ ಟಿ ಸಿ ಮತ್ತು ಎಸ್ ಜೆ ಎಚ್ ಫೌಂಡೇಶನ್ ಕಡೆಯಿಂದ ನಾವು ಒಂದು ಇಪ್ಪತ್ತೊಂಬತ್ತು ತಾರೀಕು ಸೆಪ್ಟೆಂಬರ್ ನೈನ್ತ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಒಂದು ಮೆಡಿಕಲ್ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಇದರಲ್ಲಿ ತಮಗೆ ಎಲ್ಲ ಕಡೆ ಅನುಕೂಲನೂ ಮಾಡಿಕೊಡ್ತಾಯಿದ್ದೀವಿ ಇದು ಮುಖ್ಯವಾಗಿ ಇದರಲ್ಲಿ ನಿಮಗೆ ಫ್ರೀ ಚೆಕಪ್ ಇದೆ ಜನರಲ್ ಚೆಕಪ್ಪು ಕ್ಯಾನ್ಸರ್ದು ಹಾರ್ಟು ಕಿಡ್ನಿ ನ್ಯೂರೋಸರ್ಜನ್ನು ಯುರಾಲಜಿ ಇ ಎನ್ ಟಿ ಐಸು ಇಂಥದ್ದು ಇನ್ನೂ ಮುಖ್ಯ ಯಾವ ನಿಮಗೆ ಯಾವನೇ ಪ್ರಾಬ್ಲಮ್ ಇರಲಿ ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಫ್ರೀ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ನಮ್ಮ ಮಹಾಲಕ್ಷ್ಮಿ ಲೇಔಟಲ್ಲಿ ಮೊದಲು ವಿಸ್ನಮಿ ಸ್ಕೂಲ್ ಅಂತಿದ್ದು ಅದಕ್ಕೆ ನರ್ಚರ್ ಅಂತ ಇಂಗ್ಲೀಷ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೆಸರು ಬಂದಿದೆ ಅದಕ್ಕೆ ಅದರಲ್ಲಿ ಒಂದು ಅರೇಂಜ್ಮೆಂಟ್ ಇದ್ದೀವಿ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ವೈದ್ಯಹಿ ಹಾಸ್ಪಿಟ್ಲ್ ಕಡೆಯಿಂದ ಎಲ್ಲ ಒಳ್ಳೆ ಡಾಕ್ಟರ್ಸ್ ಬರ್ತಾ ಇದ್ದಾರೆ ನಿಮಗೆ ಇದಕ್ಕೆ ಇಂಪಾರ್ಟ್ಸ್ ಕೊಟ್ಟು ತಾವು ಎಲ್ಲರೂ ಬರಬೇಕು ಬರೋವಾಗ ಒಂದು ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು ಅವತ್ತಿಂದ ಎಲ್ಲ ಚೆಕ್ ಮಾಡಿ ಏನ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಜಾಸ್ತಿ ಇದ್ದರೆ ಇದಕ್ಕೆ ಮತ್ತೆ ಒಂದು ನಾವು ಫಾಲೋ ಅಪ್ ಮಾಡ್ತೀವಿ ಡಾಕ್ಟರ್ಸ್ ಅದರ ಬಗ್ಗೆ ನಮಗೆ ಕ್ಲಿಯರಾಗಿ ಇದು ಕೊಡ್ತಾರೆ ಯಾರಿಗೇನು ಪ್ರಾಬ್ಲಮ್ ಇದೆ ಅಂತ ನಿಮ್ಗೆ ಏನೋ ಕಣ್ಣಿಗೆ ಆಪ್ರೇಷನ್ ಮಾಡಬೇಕಂದ್ರೆ ಮತ್ತೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಸಿ ಟಿ ಸ್ಕ್ಯಾನ್ ಏನೋ ಆ ಥರ ಏನೋ ಅವಶ್ಯಕತೆ ಇದ್ದರೆ ನಿಮ್ಮ ಬೆಂಗಳೂರು ಸಹ ಅವರೇ ಬಂದು ಸಹ ಕರ್ಕೊಂಡು ಹೋಗ್ತಾರೆ ನಮ್ಮ ಕಡೆಯಿಂದ ಎಲ್ಲ ನಮ್ಗೆ ರೆಫರೆನ್ಸ್ ನಮ್ಗೆ ಕೊಟ್ಟಿದ್ದೀವಿ ನಿಮ್ಮದು ಆಧಾರ್ ಕೊಟ್ಬಿಟ್ಟು ಬೇರೆ ಏನೇನು ಆ ಥರ ಅವಶ್ಯಕತೆ ಇದ್ರೆ ನಾನು ಡಾಕ್ಯುಮೆಂಟ್ಸ್ ಎಲ್ಲ ನಾವು ರಿಕವರ್ ಮಾಡ್ತೀವಿ ಇದರಲ್ಲಿ ನೋಡಿ ತುಂಬ ಪದೇ ಪದೇ ಕೋಲಾರಲ್ಲಿ ಯಾರು ಮಾಡೋಕ್ಕಾಗಲ್ಲ ಇದು ಇದು ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ ತುಂಬ ಮುಖ್ಯವಾದ ವಿಷಯ ಇದು ಜನರಿಗೆ ಈಗ ಈ ಈ ಕಾಲದಲ್ಲಿ ಎಜುಕೇಷನ್ ಮತ್ತು ಮೆಡಿಕಲ್ದು ಜನರಿಗೆ ತುಂಬ ಪ್ರಾಬ್ಲಮ್ ಇದೆ ಜನರಿಗೆ ಏನು ಸಂಪಾದಿಸಿ ಅದ್ರಲ್ಲಿ ದುಡ್ಡು ಡಿಸ್ಟಿಕ್ ಅದರಲ್ಲಿ ಓಡಾಡ್ತಾ ಇದೆ ಆ ಥರ ನೀವು ಮಾಡ್ಕೋಬೇಡಿ ದಯವಿಟ್ಟು ನಮ್ಮ ಕಡೆಯಿಂದ ನೀವು ವ್ಯವಸ್ಥೆ ಮಾಡಿಕೊಡ್ತೀವಿ ತಾವು ಫ್ಯಾಮಿಲಿ ಕಡೆಯಿಂದ ಯಾರನ್ನ ಇರಲಿ ಆಲ್ಮೋಸ್ಟ್ ಎಲ್ಲರಿಗೂ ಎಲ್ರಿಗಿದೆ ಇದು ಇದಕ್ಕೆಲ್ಲ ದರ್ ಈಸ್ ನೋ ಡಿಸ್ಕ್ರಿಮಿನೇಷನ್ ಆ ಥರ ನಂಬಲ್ಲಿ ಯಾವುದಿಲ್ಲ ಇದು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳೀನಿ ಇಪ್ಪತ್ತೆಂಬತ್ತು ತಾರೀಕು ಈ ತಿಂಗಳು ಒಂಬತ್ತನೇ ತಿಂಗಳು ಇಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಹಾಲಕ್ಷ್ಮಿ ಲೇಔಟ್ ಕೀಳ್ಕೋಟ ಮೇನ್ ರೋಡು ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಮಾಡಿದ್ದೀವಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕಂಟಿನ್ಯೂ ನಡೀತಾ ಇರುತ್ತೆ ಲೇಡೀಸು ಗೈನಿಕಾಲಜಿಸ್ಟ್ ಬೇರೆ ಇರುತ್ತೆ ಏನೇನು ಪ್ರಾಬ್ಲಮ್ ಇದೆ ಎಲ್ಲದಕ್ಕೂ ನಾವು ಅನುಕೂಲ ಮಾಡಿಕೊಡ್ತೀವಿ ತಮಗೆ ಮತ್ತೊಂದು ಸಲ ರಿಕ್ವೆಸ್ಟು ದಯವಿಟ್ಟು ತಾವು ಬನ್ನಿ ಅದಕ್ಕೆ ಏನಿದೆ ಸೌಲಭ್ಯ ಮಾಡಿಕೊಡ್ತೀವಿ ಅದ್ರ ಬಗ್ಗೆ ನೀವು ಒಳ್ಳೆಯ ಇದು ಬೆನಿಫಿಟ್ ತಗೊಳ್ಳಿ ನೀವು ಇದು ನಮ್ ಡಿ ಎಸ್ ಎಫ್ ಟಿ ಮತ್ತೆ ನಮ್ದು ತರ ಏನೇನು ಇದರಂತೂ ಇದು ಇರ್ತೀವಿ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದೀವಿ ಇದಕ್ಕೆ ನಮಸ್ಕಾರ ಡಾಕ್ಟರ್ ಬಂದು ಇದು ವೈದೇಹಿ ಹಾಸ್ಪಿಟಲ್ ಇದು ದೊಡ್ಡ ಮೆಡಿಕಲ್ ಕಾಲೇಜ್ ಇದು ಇದರಿಂದ ಎಲ್ಲಾ ತರದ ಅನುಕೂಲ ಇದೆ ನಮ್ಮಲ್ಲಿ ನಮ್ದು ಜಾಲಕ ಹಾಸ್ಪಿಟಲ್ ಇದೆ ಅದಕ್ಕಿಂತ ದೊಡ್ಡ ಹಾಸ್ಪಿಟಲ್ ಬೆಂಗಳೂರಿಂದ ಬರ್ತಾ ಇಲ್ಲಿ ಟೈಮಿಂಗ್ ಸರ್ ಬೆಳಿಗ್ಗೆ ಒಂಬತ್ತು ಗಂಟೆ ಯಾಕಂದ್ರೆ ಇದು ಎಲ್ಲ ನಾವು ಆಲ್ಮೋಸ್ಟ್ ಮಾಡ್ತಾ ಇದೀವಿ ಯಾರು ಟೈಮ್ ಕೊಡ್ಬೇಕಂದ್ರೆ ಆರು ಗಂಟೆ ಟೈಮ್ ಬೇಕೇ ಬೆಳಿಗ್ಗೆ ಎಕ್ಸಾಕ್ಟ್ ಒಂಬತ್ತು ಗಂಟೆ ನಾಲ್ಕು ಗಂಟೆ ನಡೆಯುತ್ತೆ ಸಾಯಂಕಾಲ ನಾಲ್ಕು ಗಂಟೆ ನಾಲ್ಕು ಗಂಟೆ ಹೊರಗೆ ಸರಿ ಇನ್ನೊಂದು ಮಾತು ಜನರಿಗೆ ನಿಮ್ಮ ಲೊಕೇಶನ್ ಗೊತ್ತಾಗಲ್ಲ ಮೊಬೈಲ್ ನಂಬರ್ ಸ್ವಲ್ಪ ನಿಮ್ಮ ಮಾತಲ್ಲಿ ಸರ್ ನಾವು ಸ್ಕ್ಯಾನ್ ಕೊಡ್ತೀವಿ ಮತ್ತೆ ನಿಮ್ಗೆ ರಿಕ್ವೆಸ್ಟ್ ಅಂದ್ರೆ ತಾವು ಬಂದ್ಬಿಟ್ಟು ನಾವು ಡಿಸ್ಕಸ್ ಮಾಡ್ತೀವಿ ನೀವು ಬಂದ್ಬಿಟ್ಟು ಜಾಗ ನೋಡ್ಕೊಂಡು ವಿಡಿಯೋ ಕ್ಲಿಪ್ ಮಾಡ್ಬಿಟ್ರೆ ಇನ್ನೊಂದು ನಿಮ್ಗೆ ಒಳ್ಳೆ ಅನುಕೂಲ ಆಗುತ್ತೆ ಜನರಿಗೆ ಈಜಿ ಆಗುತ್ತೆ ಬರೋಕ್ಕೆ ಒಳ್ಳೆ ಸರ್ ಅದು ಬೇರೆ ಸ್ಕೂಲ್ ಹೆಸರು ಬೇರೆ ಚೆನ್ನಾಗಿದೆ ಅದು ಮಹಾಲಕ್ಷ್ಮಿ ಲೇಟಿ ಫೇಮಸ್ ಅದು ನಮ್ಮಲ್ಲಿ ಆ ಥರ ಬೇಕೆ ಅಂದರೆ ಒಂದ್ಸಲ ವಿಡಿಯೋ ಮಾಡೋಣ ನಾವು ಇದು ನಂದು ಡಿ ಎಸ್ ಎಫ್ ಟೀಮು ಹೆಸರ್ ಪಾಷಾ ಅಬ್ದುಲ್ ರಾಶೀದ್ ಅಬ್ದುಲ್ ಖಯೀಮ್ ಇನ್ನೊಬ್ಬರು ಮೋಲೀಸ್ ಸಬ್ ಬರ್ತಾರೆ ಇಸಾಕ್ ಸಬ್ ಅಂತ ನಾವು ಐದು ಜನ ಕೋಲಾರ ಟೀಮ್ ಅಲ್ಲಿ ಮಾಡ್ತಾ ಇದೀವಿ ನಾವು ಬೇರೆ ಬೇರೆ ಉದ್ದೇಶ ನಡೀತಾ ಇದೆ ಇದ್ರಲ್ಲಿ ನೋಡಿ ಈ ಸಾಲ ನೆಕ್ಸ್ಟ್ ನಮ್ದು ಏನಂತ ಇದು ನಮ್ ಕಡೆಯಿಂದ ಮೊದಲ ಸಾರಿ ಆಗ್ತಾವ್ರೂ ಮಾಡ್ಕೊಂಡು ಈಶಾಲ ಒಂದು ಪ್ಲಾನ್ ಇದೆ ನಮ್ದು ಒಂದು ಪ್ಲಾನ್ ಇದೆ ನಮ್ಮಲ್ಲಿ ಎಜುಕೇಶನ್ ಬೇರೆ ಇದೆ ಜಾಬ್ ಫೇರ್ ಇದೆ ಹೆಲ್ತ್ ಕ್ಯಾಂಪ್ ಇದೆ ಏನೇ ಅನುಕೂಲ ಇದೆ ಸ್ಕಾಲರ್ಶಿಪ್ ಆಲ್ರೆಡಿ ನಾವು ಮಾಡ್ಕೊಂಡು ಬರ್ತೀವಿ ಸುಮಾರು ನಾವು ಇದು ನಮ್ದು ಸ್ಟಾರ್ಟ್ ಆಗಿ ಸಾವರ್ದ ಟೂ ತೌಸಂಡ್ ಫೋರ್ಟೀನ್ ನಮ್ಗೆ ಸ್ಟಾರ್ಟ್ ಮಾಡಿರೋದು ನಾವು ಬೇರೆ ಬೇರೆದಲ್ಲಿ ಇದ್ದೀವಿ ಈಗ ಎಜುಕೇಷನ್ ಆಲ್ಮೋಸ್ಟ್ ಎಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ ಮೂರು ವರ್ಷ ನಮ್ಗೆ ಸ್ಕಾಲರ್ಶಿಪ್ ನಡೀತಾ ಇದೆ ಇನ್ನು ಜಾಸ್ತಿ ಇದನ್ನ ಅದೇ ನೆಕ್ಸ್ಟ್ ನಾವು ಫರ್ದರ್ ಡಿಸ್ಕಸ್ ಮಾಡ್ನ ಸರ್ತಿಗೆ ಇದ್ರ ಮೇಲೆ ಸ್ವಲ್ಪ ನಿಮ್ಮ ಕಡೆ ಪ್ರೆಸ್ ಕಡೆಯಿಂದ ನಮ್ಮದು ಇದು ಇದು ಇ ನೈನ್ ಕಡೆಯಿಂದ ನಾವು ಇದಕ್ಕೆ ಅನೌನ್ಸ್ಮೆಂಟ್ ಕೊಡ್ತಾ ಇದೀವಿ

2024 हज़ार चौबीस के एक बार महालक्ष्मी ले नज हरी बिल्डिंग नचर इंटरनेशनल स्कूल में रखा गया है जिसमें जनरल मेडिसिन कैंसर हार्ट न्यूरोलॉजी यूरोलॉजी किडनी ईएनटी e एन आंख वगैरह का मुफ्त इलाज होगा जरूरतमंद अभाव से जरूर फ़ायदा उठाए हाथों वक्त अपना आधार कार्ड जरूर साथ लाएं जिन आबाद को जो भी ऑपरेशन की जरूरत पड़ेगी इन शाह में वैसे ही हॉस्पिटल में इलाज होगा जो वहाँ का टाइमिंग क्या से क्या टाइम देखा सर सुबह नौ बजे से पाँच बजे चार बजे तक इन वो जो पेशेंट आता है पेशेंट्स को अगर अगर बेंगलुरू को तुम्हें बुला दे देंगे क्या उन्हें हॉस्पिटल से बुला आधार कार्ड आते वक्त साथ में ले शुरू लगेगा वह वरक शहरिया ने कोलार को यह खुशखबरी दी जाती है कि अल्हम्दुलिल्लाह आने वाली इतवार को 20 पर 9 तारीख नवा महीना 2024, हज़ार डी एस एफ टीम की तरफ से एक हेल्थ कैंप रखा गया है फ्री हेल्थ कैंप रखा गया है महालक्ष्मी लेट नर, नर्टर इंटरनेशनल स्कूल में इतवार के दिन ये हेल्थ कैंप रखा गया है फ्री जिसमें अलहमदल्ला बेंगलुरु की मशहूर हॉस्पिटल वेदही से बड़े बड़े और मशहूर डॉक्टर आ रहे हैं जो हर किस्म की छोटी और बड़ी बीमारी का इलाज करेंगे जिसमें शुगर कैंसर और हार्ट किडनी जितने भी किस्म की बीमारियां हैं उसका चेकअप भी करेंगे अगर किसी को ऑपरेशन की ज़रूरत होगी तो इन शाला एस टीम की तरफ से ऑपरेशन भी फ्री कर, कराने की कोशिश की जाएगी तो लिहाजा सभी शहर वालों से गुजारिश है कि जो ज़रूरतमंद अहबाब हैं जो बीमारियों से जूझ रहे हैं वो आने वाली इतवार को आकर के अपना इलाज कराएं, इन फ्री इलाज किया जाएगा आदर, आदर, और इस बात का ख़ास ख्याल रखें कि आते वक्त हर कोई बीमार अपने साथ में अपना आधार कार्ड ज़रूर लेकर के आए आधार कार्ड लाना ना भूलें इन शामक वरह